ಹಲೋ ಮಕ್ಕಳೇ, ನಾವಿವತ್ತು 4ನೇ ತರಗತಿಯ 12ನೇ ಪಾಠ ವೀರ ಅಭಿಮನ್ಯು ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ನೀವು ಸ್ವಲ್ಪ ಈಗಿನ ಫಿಲಮ್ಸ್ ಎಲ್ಲ ನೋಡ್ತಿರ್ತೀರಲ್ಲ, ಮೂವೀಸ್, ಆ ಪೌರಾಣಿಕ ಮೂವೀಸ್ ಇರೋವಂಥದ್ದನ್ನೆಲ್ಲ ನೋಡುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಓಕೆ, ಅದಿರಲಿ. ಈಗ ನಾವು ನೇರವಾಗಿ ಪಾಠಕ್ಕೆ ಹೋಗೋಣ. ಪಾಠ 11, ವೀರ ಅಭಿಮನ್ಯು. ನೋಡಿ, ನಾನು ಸ್ಪಷ್ಟವಾಗಿ ಓದುತ್ತೇನೆ ಮತ್ತು ನಿಮಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರನೂ ಸಹ ಇಲ್ಲಿ ಹೇಳಿರ್ತೀನಿ. ಇನ್ನು ಮುಂದೆ ಈ ಪಾಠ 11 ವೀರ ಅಭಿಮನ್ಯು ವಿಷಯ ಬಿಟ್ಟು ಬೇರೆ ಏನೂ ಮಾತನಾಡೋದಿಲ್ಲ. ಹಾಗೆ ನೀವು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ ಮತ್ತು ನೀವು ನಿಮ್ಮ ಪುಸ್ತಕವನ್ನು ತೆರೆದು ಅದರಲ್ಲಿ ಓದುವಂಥ ಪ್ರಯತ್ನವನ್ನು ಮಾಡಿ. ನಾನೇನು ಓದ್ತೀನಿ ಆ ಪದಗಳನ್ನು, ಅಕ್ಷರಗಳನ್ನು ಗುರುತಿಸಿ ಸ್ಪಷ್ಟವಾಗಿ ಅಂತ ಹೇಳ್ತಾ ಶುರು ಮಾಡ್ತಾಯಿದ್ದೀನಿ. ಕೌರವರಿಗೂ ಪಾಂಡವರಿಗೂ ಕುರುಕ್ಷೇತ್ರದಲ್ಲಿ ಘನಘೋರ ಸಂಗ್ರಾಮ ನಡೆಯುತ್ತಿತ್ತು. 12ನೆಯ ದಿನ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಭೀಮಸೇನ ಮತ್ತು ಧರ್ಮರಾಯ ಚಿಂತಾಕ್ರಾಂತರಾಗಿದ್ದರು. ದೃಶ್ಯ 1. ಧರ್ಮರಾಯ ಮತ್ತು ಭೀಮಸೇನ ಚರ್ಚಿಸುತ್ತಾ ಕುಳಿತಿದ್ದಾರೆ. ಅಲ್ಲಿಗೆ ಅಭಿಮನ್ಯುವಿನ ಪ್ರವೇಶ. ಅಭಿಮನ್ಯು: ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಧರ್ಮರಾಯ: ಬಾ ಮಗು ಅಭಿಮನ್ಯು, ಇಂದು ದ್ರೋಣಾಚಾರ್ಯರು ಯುದ್ಧಭೂಮಿಯಲ್ಲಿ ಚಕ್ರವ್ಯೂಹವನ್ನು ರಚಿಸಿದ್ದಾರೆ. ಇದನ್ನು ಭೇದಿಸುವ ವಿದ್ಯೆ ನಿನ್ನ ತಂದೆಯಾದ ಅರ್ಜುನ, ಶ್ರೀಕೃಷ್ಣ ಹಾಗೂ ಬಲರಾಮರಿಗೆ ಮಾತ್ರ ಗೊತ್ತು. ಆದರೆ ಈಗ ಅವರು ಅನಿವಾರ್ಯವಾಗಿ ಸಂಶಪ್ತರೆಂಬ ರಾಕ್ಷಸರನ್ನು ಎದುರಿಸಲು ಹೋಗಿದ್ದಾರೆ. ಈಗೇನು ಮಾಡಬೇಕು ಎಂಬುದೇ ದೊಡ್ಡ ಚಿಂತೆಯಾಗಿದೆ. ಅಭಿಮನ್ಯು: ದೊಡ್ಡಪ್ಪ, ಇಷ್ಟು ಚಿಕ್ಕ ವಿಷಯಕ್ಕೆ ಅಷ್ಟೊಂದು ಚಿಂತೆಯೇ? ಧರ್ಮರಾಯ: ಏನು, ಇದು ಚಿಕ್ಕ ವಿಷಯವೇ ಕಂದ? ಪಾಂಡವರಿಗೂ ಕೌರವರಿಗೂ ಬಿಲ್ವಿದ್ಯೆ ಕಲಿಸಿದ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವುದು ಅಷ್ಟೊಂದು ಸುಲಭದ ಕೆಲಸವೇ? ಅಭಿಮನ್ಯು: ಚಿಂತೆಯನ್ನು ಬಿಡಿ ದೊಡ್ಡಪ್ಪ, ಚಕ್ರವ್ಯೂಹವನ್ನು ನಾನು ಭೇದಿಸುತ್ತೇನೆ. ನನ್ನನ್ನು ಆಶೀರ್ವದಿಸಿ ಕಳಿಸಿಕೊಡಿ. ಧರ್ಮರಾಯ ಅಭಿಮನ್ಯುವಿನ ಮಾತುಗಳನ್ನು ಕೇಳಿ ಮನದಲ್ಲೇ ಹೆಮ್ಮೆ ಪಡುತ್ತಾ, ಭೇಷ್ ಕುಮಾರ, ನಿನ್ನ ಪರಾಕ್ರಮದ ಮಾತನ್ನು ಕೇಳುತ್ತಿದ್ದರೆ ನನಗೆ ಅತೀವ ಸಂತೋಷವಾಗುತ್ತಿದೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಆದರೆ ಅಭಿಮನ್ಯು, ಆದರೆ ಹಾಗೆಂದರೇನು ದೊಡ್ಡಪ್ಪ? ನನ್ನ ಸಾಮರ್ಥ್ಯದ ಮೇಲೆ ನಿಮಗೆ ಶಂಕೆಯೇ? ನನ್ನ ಮೈಯಲ್ಲಿ ಹರಿಯುತ್ತಿರುವುದು ಕ್ಷತ್ರಿಯ ವಂಶದ ರಕ್ತ. ನಾನು ಜಗದ್ವಿಖ್ಯಾತ ಅರ್ಜುನನ ಮಗ. ಧರ್ಮರಾಯ: ಹೌದು ಮಗು, ನೀ ಹೇಳುತ್ತಿರುವ ಮಾತುಗಳಲ್ಲಿ ಸಂದೇಹವೇ ಇಲ್ಲ. ಆದರೆ ಈ ಘನಘೋರ ಯುದ್ಧವು ನಿನ್ನಂತಹ ಬಾಲಕನಿಗೆ ಸಲ್ಲದು ಕುಮಾರ. ಅಭಿಮನ್ಯು: ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ಪರಮಾತ್ಮನಿಂದ ಕೇಳಿ ತಿಳಿದುಕೊಂಡಿದ್ದೇನೆ. ನನ್ನನ್ನು ಹರಸಿ ಕಳಿಸಿ ದೊಡ್ಡಪ್ಪ. ಭೀಮಸೇನ: ಭಲೆ ಕುಮಾರ, ನಿನ್ನ ಪರಾಕ್ರಮದ ಮಾತುಗಳನ್ನು ಕೇಳುತ್ತಿದ್ದರೆ ನೀನು ಚಕ್ರವ್ಯೂಹ ಭೇದಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಧರ್ಮರಾಯ: ಇದೇನು ಭೀಮಸೇನ ನೀನು ಹೇಳುತ್ತಿರುವುದು? ಅಭಿಮನ್ಯು ಇನ್ನೂ ಮಗು, ಅವನನ್ನು ಯುದ್ಧಕ್ಕೆ ಕಳಿಸುವುದು ನನಗೆ ಸರಿ ಕಾಣಿಸದು. ಭೀಮಸೇನ: ಅಣ್ಣ, ನೀನು ಚಿಂತಿಸಬೇಡ. ಚಕ್ರವ್ಯೂಹವನ್ನು ಭೇದಿಸುವ ಸಾಮರ್ಥ್ಯ ವೀರ ಅಭಿಮನ್ಯುವಿನಲ್ಲಿದೆ. ಧರ್ಮರಾಯ: ಆಯಿತು ಭೀಮಸೇನ, ನಿನ್ನ ಮಾತಿನಂತೆ ಅಭಿಮನ್ಯುವನ್ನು ಯುದ್ಧಕ್ಕೆ ಕಳಿಸಲು ನನ್ನ ಸಹಮತವಿದೆ. ನಾವೆಲ್ಲರೂ ಯುದ್ಧರಂಗದಲ್ಲಿ ವೀರ ಬಾಲಕನಿಗೆ ರಕ್ಷಾಕವಚದಂತಿರೋಣ. ಅಭಿಮನ್ಯು: ಬಹಳ ಸಂತೋಷ ದೊಡ್ಡಪ್ಪ, ನನ್ನನ್ನು ಆಶೀರ್ವದಿಸಿ ಎಂದು ಹೇಳಿ ಧರ್ಮರಾಯ ಭೀಮಸೇನರ ಪಾದಗಳಿಗೆ ನಮಸ್ಕರಿಸಿ ಹೊರಡುವನು. ದೃಶ್ಯ 2. ಸುಭದ್ರೆಯ ಅರಮನೆ. ಅಭಿಮನ್ಯು ತನ್ನ ತಾಯಿ ಸುಭದ್ರೆಯ ಪಾದಗಳಿಗೆ ಎರಗುವನು. ಅಭಿಮನ್ಯು: ಅಮ್ಮ, ಈ ದಿನ ನಾನು ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸಲು ದೊಡ್ಡಪ್ಪಂದಿರಾದ ಧರ್ಮರಾಯ ಹಾಗೂ ಭೀಮಸೇನರಿಂದ ಆಶೀರ್ವಾದ ಪಡೆದು ಬಂದಿದ್ದೇನೆ. ನೀನು ನನ್ನನ್ನು ಹರಸಿ ಕಳುಹಿಸಿಕೊಡು. ಸುಭದ್ರೆ ದಿಗ್ಭ್ರಾಂತಳಾಗಿ, ಇದೇನು ಕಂದ, ನೀನು ಯುದ್ಧರಂಗಕ್ಕೆ ಹೋಗುವೆಯಾ? ಅಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಅಭಿಮನ್ಯು: ಏಕಮ್ಮ, ಈ ಸುಭದ್ರಾನಂದನ ವೀರ ಅಭಿಮನ್ಯುವಿನ ಮೇಲೆ ನಿನಗೆ ಸಂದೇಹವೇ? ನನ್ನನ್ನು ಹರಸಿ ಕಳಿಸಿಕೊಡಮ್ಮ. ಸುಭದ್ರೆ: ಆಗಲಿ ಮಗು, ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ. ಉತ್ತರೆಯ ಪ್ರವೇಶ. ಅಭಿಮನ್ಯು: ಬಾ ಉತ್ತರೆ, ಏಕೆ ನಿನ್ನ ವದನ ಇಂದು ಖಿನ್ನವಾಗಿ ಕಾಣುತ್ತಿದೆಯಲ್ಲ? ಉತ್ತರೆ: ಪ್ರಾಣಕಾಂತ, ನೀವು ಯುದ್ಧರಂಗಕ್ಕೆ ಹೋಗುವ ವಿಷಯ ತಿಳಿಯಿತು, ಅದಕ್ಕಾಗಿಯೇ ಈ ರೀತಿಯ ಖಿನ್ನತೆ. ಅಭಿಮನ್ಯು: ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಹಿಂದಿರುಗುತ್ತೇನೆ. ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು. ಉತ್ತರೆ: ಆಗಲಿ, ಜಯವಿರುವ ತನಕ ಭಯವೇಕೆ? ಯುದ್ಧ ಕ್ಷತ್ರಿಯರ ಧರ್ಮ, ಹೋಗಿ ಬನ್ನಿ. ಆ ಪರಮಾತ್ಮ ನಿಮಗೆ ಒಳಿತು ಮಾಡಲಿ.
ದೃಶ್ಯ 3. ಅಭಿಮನ್ಯು ಸೂರ್ಯನಂತೆ ಪ್ರಕಾಶಿಸುತ್ತಾ ರಥವನ್ನೇರಿ ಯುದ್ಧಭೂಮಿಗೆ ಪ್ರವೇಶ ಮಾಡುತ್ತಾನೆ. ಅಭಿಮನ್ಯು ಸಾರಥಿಯನ್ನು ಕುರಿತು, ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆಗೆ ಕರೆದುಕೊಂಡು ಹೋಗು. ಭೀಮನೊಂದಿಗೆ ಪಾಂಡವರ ಸೈನ್ಯವು ಅಭಿಮನ್ಯುವನ್ನು ನೆರಳಿನಂತೆ ಹಿಂಬಾಲಿಸಿ ಬರುತ್ತದೆ. ಅಭಿಮನ್ಯು, ಬನ್ನಿರಿ ಬನ್ನಿರಿ, ಒಬ್ಬೊಬ್ಬರಾಗಿ ಬನ್ನಿ, ನಿಮ್ಮನ್ನೆಲ್ಲ ತರಗೆಲೆಗಳಂತೆ ತೂರಿ ಯಮಪುರಕ್ಕೆ ಕಳಿಸುತ್ತೇನೆ. ದ್ರೋಣ, ಕರ್ಣ ಹಾಗೂ ಇತರ ಕೌರವರ ಸೇನೆ ಸೇರಿ ಅಭಿಮನ್ಯುವಿನ ವೀರಾವೇಶ ನೋಡಿ ಆತನನ್ನು ಮುಗಿಸಲು ತಂತ್ರ ಹೂಡುವರು. ವೀರಾವೇಶದಿಂದ ಹೋರಾಡುತ್ತಿರುವಾಗ ಕೌರವರು ಹಿಂದಿನಿಂದ ಬಂದು ಅಭಿಮನ್ಯುವಿನ ಕೈಗಳನ್ನು ಕತ್ತರಿಸುವರು. ಅಭಿಮನ್ಯು, ರಣಹೇಡಿಗಳೇ, ತಾಯಿಯ ಹಾಲುಂಡ ಯಾವುದೇ ಕ್ಷತ್ರಿಯ ಈ ಕೆಲಸ ಮಾಡಲಾರ. ವೀರಾವೇಶದಿಂದ ಎದುರಿಸಿ ಹೋರಾಡಿ ಸತ್ತು ಸ್ವರ್ಗ ಸೇರುವುದನ್ನು ಬಿಟ್ಟು ನರಕದ ದಾರಿ ಹಿಡಿಯುತ್ತಿರುವಿರಾ? ನಿಮಗೆ ಧಿಕ್ಕಾರವಿರಲಿ. ದುರ್ಯೋಧನ, ಸೈಂಧವರಾಜ, ಬಿಡಬೇಡ, ಒಡೆ, ಕರ್ಣ, ಜಯದ್ರಥ, ನೀವೆಲ್ಲರೂ ಅವನ ಮೇಲೆ ಒಟ್ಟಾಗಿ ಬೀಳಿರಿ. ಅಭಿಮನ್ಯು ರಥದ ಚಕ್ರವನ್ನು ಕೈಯಲ್ಲಿ ತಿರುಗಿಸಿ ವೀರಾವೇಶದಿಂದ ಹೋರಾಡಿ ವೀರಮರಣ ಹೊಂದುವನು. ಅಭಿಮನ್ಯುವಿನ ಅಂತ್ಯವಾಯಿತು. ಈ ಪಾಠ ಇಲ್ಲಿಗೆ ಮುಗಿಯಿತು. ಈಗ ಪದಗಳ ಅರ್ಥವನ್ನು ತಿಳಿಯೋಣ ಮಕ್ಕಳೇ. ಪದಗಳ ಅರ್ಥ: ಭೇದಿಸು, ಹೊಡೆ, ಮುರಿ, ಸೀಳು. ಆಶೀರ್ವದಿಸು, ಹರಸು. ಶಂಕೆ, ಸಂದೇಹ, ಸಂಶಯ. ವಿಖ್ಯಾತ, ಪ್ರಸಿದ್ಧವಾದ. ಯುದ್ಧ, ಕದನ, ಸಮರ, ಸಂಗ್ರಾಮ. ಎರಗು, ನಮಸ್ಕಾರ ಮಾಡು, ನಮಸ್ಕರಿಸು. ದಿಗ್ಭ್ರಾಂತ, ಗಾಬರಿಗೊಳ್ಳು, ಕಸಿವಿಸಿಯಾಗು. ಸೂರ್ಯ, ನೇಸರ, ರವಿ. ಸೇನೆ, ದಂಡು, ಸೈನ್ಯ. ಯಮಪುರ, ಯಮನಲೋಕ, ಮೃತ್ಯುಲೋಕ. ಮರಣ, ಜೀವ ಹೋಗುವಿಕೆ, ಸಾವು. ಘನಘೋರ, ಉಗ್ರವಾದ, ಭಯಂಕರವಾದ. ಚಿಂತಾಕ್ರಾಂತ, ಚಿಂತೆಗೊಳಗಾದ. ಸಂಹರಿಸು, ನಾಶಗೊಳಿಸು, ಕೊಲ್ಲು. ನಿರ್ನಾಮ ಮಾಡು. ಪ್ರಶಂಸೆ, ಹೊಗಳಿಕೆ, ಸ್ತುತಿ. ಪರಾಕ್ರಮ, ಕಲಿತನ, ಶೌರ್ಯ. ಸಹಮತ, ಒಮ್ಮತ, ಏಕಾಭಿಪ್ರಾಯ. ನಂದನ, ಮಗ, ಪುತ್ರ, ಕಂದ. ದಯೆ, ಕರುಣೆ, ಅನುಕಂಪ, ಕೃಪೆ. ಮಂಗಳ, ಶುಭ. ವದನ, ಮುಖ, ಮೋರೆ. ಖಿನ್ನ, ದುಃಖಿತನಾದ, ನೊಂದ. ಪರಿಣಿತ, ಚತುರ, ನಿಪುಣ. ಹೇಡಿ, ಅಂಜುಬುರುಕ, ಎದುರುಪುಕ್ಕಲ.
ತಂತ್ರ, ಉಪಾಯ. ರಾಜೋಚಿತ ಅರಸನಿಗೆ ಉಚಿತವಾದ, ರಾಜಯೋಗ್ಯವಾದ. ಧಿಕ್ಕಾರ ನಿಂದೆ, ತಿರಸ್ಕಾರ. ಸಾಮರ್ಥ್ಯ ದಕ್ಷತೆ, ಯೋಗ್ಯತೆ, ಬಲ, ಶಕ್ತಿ. ಅಪ್ರತಿಮ ಅಸಾಮಾನ್ಯವಾದ. ಗರ್ಭ ಬಸಿರು. ಹಿಂಬಾಲಿಸು ಹಿಂದೆ ಬರು, ಅನುಸರಿಸು. ಹಾಗೆ ಟಿಪ್ಪಣಿ ನೋಡೋಣ. ಚಕ್ರವ್ಯೂಹ ಒಂದು ಬಗೆಯ ಸೇನಾ ರಚನೆ. ಹಾಗೆಲ್ಲ ಸೇನೆ ಯುದ್ಧ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಕತ್ತಿ, ಗುರಾಣಿ, ಬಿಲ್ಲು ವಿದ್ಯೆಗಳನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಅನೇಕ ರೀತಿಯ ವಿದ್ಯೆ ತಂತ್ರಗಳಿದ್ವು. ಅದರಲ್ಲಿ ಚಕ್ರವ್ಯೂಹ ಸಹ ಒಂದು ಮಕ್ಕಳೇ. ಚಕ್ರವ್ಯೂಹ ಒಂದು ಬಗೆಯ ಸೇನಾ ರಚನೆ. ಕ್ಷತ್ರಿಯ ವಂಶ ನಾಲ್ಕು ವರ್ಣಗಳಲ್ಲಿ ಒಂದು, ಯುದ್ಧದ ದೀಕ್ಷೆಯನ್ನು ತೆಗೆದುಕೊಂಡ ವರ್ಣ. ಸಂಶಪ್ತಕರು ಪರಸ್ಪರ ಶಪಥ ಮಾಡಿ ಯುದ್ಧ ಮಾಡುವ ವೀರರು ಸಂಶಪ್ತಕರು. ಇವರನ್ನೇ ಹಿಂಬಾಲಿಸಿ ಸಂಶಪ್ತಕರನ್ನು ಹಿಂಬಾಲಿಸಿ ಅವರ ಜೊತೆ ಯುದ್ಧ ಮಾಡೋದಕ್ಕೆ ಕೃಷ್ಣ ಮತ್ತು ಅರ್ಜುನ ಹೋಗಿರ್ತಾರೆ. ಹಾಗಾಗಿ ಇಲ್ಲಿ ಅಭಿಮನ್ಯು ಯುದ್ಧ ಭೂಮಿಗೆ ಹೋಗಬೇಕಾದಂಥ ಪ್ರಸಂಗ ಬಂದಿರುವಂಥದ್ದು. ರಕ್ಷಾ ಕವಚ ದೇಹದ ರಕ್ಷಣೆಗಾಗಿ ತೊಟ್ಟುಕೊಳ್ಳುವ ಉಕ್ಕಿನ ಅಂಗಿ. ಅಭ್ಯಾಸ ನೋಡೋಣ. ಈಗ ಪ್ರಶ್ನೋತ್ತರಗಳ ಸಮಯ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ಉತ್ತರ ದ್ರೋಣಾಚಾರ್ಯರು. ಕೌರವರು ಪಾಂಡವರು ಯಾರಿಂದ ಬಿಲ್ಲುವಿದ್ಯೆ ಕಲಿತರು? ದ್ರೋಣಾಚಾರ್ಯರಿಂದ. ಉತ್ತರ ದ್ರೋಣಾಚಾರ್ಯರಿಂದ. ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ ಅರ್ಜುನ. ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಉತ್ತರ ಕುರುಕ್ಷೇತ್ರ. ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ದೊಡ್ಡಪ್ಪ, ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಯಾರು? ಅಭಿಮನ್ಯು. ಯಾರಿಗೆ? ಧರ್ಮರಾಯನಿಗೆ. ನಿನ್ನನ್ನು ಪಡೆದ ನಾವೇ ಧನ್ಯರು. ಯಾರು? ಧರ್ಮರಾಯ. ಯಾರಿಗೆ? ಅಭಿಮನ್ಯು. ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಯಾರು? ಸುಭದ್ರೆ. ಯಾರಿಗೆ? ಅಭಿಮನ್ಯು. ಹೊಂದಿಸಿ ಬರೆಯಿರಿ. ಸುಭದ್ರೆ ಅಭಿಮನ್ಯುವಿನ ತಾಯಿ. ನೋಡಿ, ನಾನಿಲ್ಲಿ ಹೊಂದಿಸಿ ಈಗಾಗಲೇ ಅಲ್ಲಿ ನಿಮಗೆ ಇರೋಂಥ ಪ್ರಶ್ನೆಗೆ ಹೊಂದಿಸಿ ಬರೆದಿರ್ತೇನೆ, ಅದನ್ನು ತಿಳ್ಕೊಳ್ಳಿ. ಮೊದಲನೇದು ಸುಭದ್ರೆ ಅಭಿಮನ್ಯುವಿನ ತಾಯಿ, ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಇದರಲ್ಲಿ ಗುಂಪಿಗೆ ಸೇರದ ಪದ ಜಯದ್ರಥ. ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ. ಇದರಲ್ಲಿ ಗುಂಪಿಗೆ ಸೇರದ ಪದ ಕುಖ್ಯಾತ. ಸೂರ್ಯ, ರವಿ, ಆರ್ಯ, ದಿನಕರ. ಇದರಲ್ಲಿ ಗುಂಪಿಗೆ ಸೇರದ ಪದ ಆರ್ಯ. ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಗುಂಪಿಗೆ ಸೇರದ ಪದ ಶಕುನಿ.
ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಸಂದೇಹ. ಉತ್ತರ: ನಮಗೆ ಸಂದೇಹ ಬಂದಾಗ ಗುರು ಹಿರಿಯರನ್ನು ಕೇಳಬೇಕು ಅಥವಾ ಹಿರಿಯರನ್ನು ಕೇಳಬೇಕು. ಜಯಶಾಲಿ, ನಾನು ಆಟದಲ್ಲಿ ಜಯಶಾಲಿಯಾದೆ. ನಮಸ್ಕರಿಸು, ನಾವು ಪ್ರತಿದಿನ ಗುರು ಹಿರಿಯರಿಗೆ ನಮಸ್ಕರಿಸಬೇಕು. ವೀರಾವೇಶ, ಸೈನಿಕರು ವೀರಾವೇಶದಿಂದ ಹೋರಾಡಿ ದೇಶವನ್ನು ರಕ್ಷಿಸಿದರು. ಓಕೆ, ಮುಂದಿನ ಪ್ರಶ್ನೆ, 2-3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಉತ್ತರ: ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದ್ದರು. ಕೃಷ್ಣ, ಬಲರಾಮ ಮತ್ತು ಅರ್ಜುನರನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಉಳಿದ ಪಾಂಡವರಿಗೆ ಗೊತ್ತಿರಲಿಲ್ಲ. ಹಾಗಾಗಿ ಧರ್ಮರಾಯ ಚಿಂತಾಕ್ರಾಂತನಾಗಿದ್ದನು. ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿ ಇದೆ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ಹರಸಿದಳು. ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಅಭಿಮನ್ಯು ಉತ್ತರೆಯನ್ನು ನಾನು ಯುದ್ಧದಲ್ಲಿ ಗೆದ್ದು ಬರುತ್ತೇನೆ ಎಂದು ಹೇಳಿ ಸಮಾಧಾನಪಡಿಸಿದನು. ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು? ಅಭಿಮನ್ಯು ಸಾರಥಿಯನ್ನು ಕುರಿತು ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವ ಚಕ್ರವ್ಯೂಹದ ಕಡೆಗೆ ಕರೆದುಕೊಂಡು ಹೋಗು ಎಂದು ಹೇಳಿದನು. ಭಾಷಾ ಚಟುವಟಿಕೆ. ಕೊಟ್ಟಿರುವ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆ ಹಾಕಿರಿ. ನೋಡಿ, ಲೇಖನ ಚಿಹ್ನೆಗಳನ್ನು ಹಾಕಿರುವಂಥದ್ದನ್ನು ನೋಡಿ ಗಮನಿಸಿ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ, ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ. ಏನಿದು ಶಬ್ದ? ಓಹೋ, ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಮಲ್ಲಿಗೆ, ಜಾಜಿ, ಸುಗಂಧರಾಜ, ಸೂರ್ಯಕಾಂತಿ, ಚೆಂಡು ಹೂವು, ಅಬ್ಬಾ, ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ. ನೋಡಿ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಅಲ್ಲಿ ಏನು ಚಿಹ್ನೆಗಳನ್ನು ಹಾಕಲಾಗಿದೆ ಅದನ್ನು ಗಮನಿಸಿ ಹಾಕ್ಕೊಳ್ಳಿ ನೀವು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ. ಮಾದರಿ: ನೀವು ಪ್ಲಸ್ ಏಕೆ is equal to ನೀವೇಕೆ. ಹಾಗೆಯೇ ನಾವು ಪ್ಲಸ್ ಏಕೆ ನಾವೇಕೆ, ಅವರು ಪ್ಲಸ್ ಏಕೆ ಅವರೇಕೆ, ಅವಳು ಪ್ಲಸ್ ಏಕೆ ಅವಳೇಕೆ, ಅದು ಪ್ಲಸ್ ಏಕೆ ಅದೇಕೆ. ಒಗಟು ಬಿಡಿಸಿ ಉತ್ತರ ಬರೆಯಿರಿ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ, ಭತ್ತದ ತೆನೆ. ಉತ್ತರ ಭತ್ತದ ತೆನೆ. ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಮಲ್ಲಿಗೆ ಹೂವು. ಒಂಟಿ ಕಾಲು ಕೊಕ್ಕರೆ 900 ತತ್ತಿ, ಕಡಲೆ ಗಿಡ.
ಕಡಲೆಕಾಯಿ ಅಥವಾ ಕಡಲೆ ಗಿಡ. ಕೊಟ್ಟಿರುವ ಅಕ್ಷರದ ಚೌಕದಲ್ಲಿ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳಿವೆ. ಅವುಗಳನ್ನು ಕಂಡುಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿ. ನೋಡಿ, ಇಲ್ಲಿ ಏನು ಅಕ್ಷರಗಳನ್ನು ಉಲ್ಲೇಖ ಮಾಡಲಾಗಿದೆ, ಅದರಲ್ಲಿ ಮಹಾಭಾರತದ ಪಾತ್ರಗಳ ಹೆಸರು ಬರುತ್ತೆ. ಅವನ್ನೆಲ್ಲ ಗುರುತು ಹಾಕಿದ್ದೀನಿ, ಇಲ್ಲಿ ಪೆನ್ಸಿಲಿಂದ ಮಾರ್ಕ್ ಮಾಡಿದ್ದೀನಿ ನೋಡಿ, ಅವುಗಳನ್ನು ನೀವು ಬರೆದುಕೊಳ್ಳಿ. ಎಡದಿಂದ ಬಲಕ್ಕೆ ಇರುವಂಥ ಪದಗಳನ್ನು ಮೊದಲಿಗೆ ಹೇಳ್ತೀನಿ. ಜಯದ್ರಥ, ಕರ್ಣ, ಉತ್ತರೆ, ಧರ್ಮರಾಯ, ಗಾಂಧಾರಿ, ಭೀಮ, ಶಕುನಿ. ಹಾಗೆ ಮೇಲಿನಿಂದ ಕೆಳಕ್ಕೆ ಇರುವಂತಹ ಪದಗಳು ಅಂತಂದರೆ ವ್ಯಕ್ತಿಗಳ ಹೆಸರುಗಳು ದುರ್ಯೋಧನ, ಅಭಿಮನ್ಯು, ಅರ್ಜುನ. ಇಲ್ಲಿ ಎಡದಿಂದ ಬಲಕ್ಕೆ ಜಯದ್ರಥ, ಕರ್ಣ, ಉತ್ತರೆ, ಧರ್ಮರಾಯ, ಗಾಂಧಾರಿ, ಭೀಮ, ಶಕುನಿ. ಮೇಲಿಂದ ಕೆಳಕ್ಕೆ ಇರುವಂಥ ಪದಗಳು ದುರ್ಯೋಧನ, ಅಭಿಮನ್ಯು, ಅರ್ಜುನ. ಸರಿ, ಶಿಕ್ಷಕರ ಸಹಾಯದಿಂದ ಮಾದರಿ ಪೌರಾಣಿಕ ವೀರ ಬಾಲಕರ ಪರಿಚಯ ಮಾಡಿಕೊಡಿ. ಮಾದರಿ ಲವಕುಶ, ರಾಮ ಸೀತೆಯರ ಅವಳಿ ಮಕ್ಕಳು, ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಹಾಗೆ ಏಕಲವ್ಯ. ಏಕಲವ್ಯನು ನಿಷಾದ ಬುಡಕಟ್ಟಿಗೆ ಸೇರಿದವನು. ದ್ರೋಣಾಚಾರ್ಯರು ಅವನಿಗೆ ಬಿಲ್ಲು ವಿದ್ಯೆ ಕಲಿಸಲು ನಿರಾಕರಿಸಿದಾಗ ಅವನು ದ್ರೋಣರ ಮಣ್ಣಿನ ವಿಗ್ರಹವನ್ನು ಮಾಡಿ ಅದನ್ನೇ ಗುರುವೆಂದು ಭಾವಿಸಿ ಸ್ವಯಂ ವಿದ್ಯೆ ಕಲಿತನು. ಗುರುದಕ್ಷಿಣೆಯಾಗಿ ದ್ರೋಣರು ಅವನ ಹೆಬ್ಬೆರಳನ್ನು ಕೇಳಿದಾಗ ಅವನು ಅದನ್ನು ಯಾವುದೇ ಹಿಂಜರಿಕೆ ಇಲ್ಲದೆ, ಅಂಜಿಕೆ ಇಲ್ಲದೆ ನೀಡಿದನು. ಪ್ರಹ್ಲಾದ. ಪ್ರಹ್ಲಾದನು ರಾಕ್ಷಸ ರಾಜ ಹಿರಣ್ಯಕಶಿಪುವಿನ ಮಗ. ಅವನು ವಿಷ್ಣುವಿನ ಪರಮ ಭಕ್ತನಾಗಿದ್ದನು. ತನ್ನ ತಂದೆಯ ವಿರೋಧದ ಹೊರತಾಗಿಯೂ ವಿಷ್ಣುವನ್ನು ಪೂಜಿಸಿದನು. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಕೊಲ್ಲಲು ಅನೇಕ ಪ್ರಯತ್ನಗಳನ್ನು ಮಾಡಿದನು. ಆದರೆ ಪ್ರಹ್ಲಾದನು ವಿಷ್ಣುವಿನ ಆಶೀರ್ವಾದದಿಂದ ಬದುಕುಳಿದನು. ಬಬ್ರುವಾಹನ. ಬಬ್ರುವಾಹನನು ಅರ್ಜುನನ ಮತ್ತು ನಾಗಕನ್ಯೆ ಉಲೂಪಿಯ ಮಗ. ಅವನು ಮಣಿಪುರದ ರಾಜನಾಗಿದ್ದನು. ಅಶ್ವಮೇಧ ಯಾಗದ ಸಂದರ್ಭದಲ್ಲಿ ಅರ್ಜುನನು ಮಣಿಪುರಕ್ಕೆ ಬಂದಾಗ ಬಬ್ರುವಾಹನನು ಅರ್ಜುನನೊಂದಿಗೆ ಯುದ್ಧ ಮಾಡಿ ಅವನನ್ನು ಸೋಲಿಸಿದನು. ಯೋಚಿಸಿ ಬರೆಯಿರಿ. ಇದು ನೀವು ಯೋಚನೆ ಮಾಡಿ ನೀವು ಬರಬೇಕಾದಂಥದ್ದು. ಆದರೂ ಸಹ ನಾನು ಇಲ್ಲಿ ಒಂದು ಉದಾಹರಣೆ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು, ಏಕೆ? ಇಷ್ಟವಾದ ಪಾತ್ರ ಅಭಿಮನ್ಯು. ದೊಡ್ಡಪ್ಪ ಆತಂಕದಲ್ಲಿದ್ದಾಗ ಯುದ್ಧ ಭೂಮಿಗೆ ಧೈರ್ಯವಾಗಿ ಹೋಗಿ ಹೋರಾಟ ಮಾಡಿದನು. ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತಿದ್ದೆ? ಅದಕ್ಕೆ ಉತ್ತರ, ನಾನು ಧರ್ಮರಾಯನಾಗಿದ್ದರೆ ಅಭಿಮನ್ಯುವನ್ನು ಯುದ್ಧಕ್ಕೆ ಕಳುಹಿಸುತ್ತಿರಲಿಲ್ಲ, ಯಾಕೆಂದರೆ ಚಿಕ್ಕ ಮಕ್ಕಳನ್ನು ಇಂತಹ ಕಷ್ಟದ ಕೆಲಸಗಳಲ್ಲಿ ಬಳಸಬಾರದು. ಮಕ್ಕಳೇ, ನಿಮಗೆ ಈ ಪಾಠದಲ್ಲಿ ನಿಮಗೆ ಎಲ್ಲ ಪ್ರಶ್ನೋತ್ತರಗಳನ್ನು ಸ್ಪಷ್ಟವಾಗಿ ಓದುವಂಥದ್ದನ್ನು ಎಲ್ಲದನ್ನು ನಾನು ಹೇಳ್ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಹಾಗೆ ನೀವು ಸಾಧ್ಯವಾದಷ್ಟು ನೀವು ಮನೆಯಲ್ಲಿ ರಜಾ ದಿನಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ ಪೌರಾಣಿಕ ಕಥೆಗಳನ್ನು ನಿಮ್ಮ ಮನೆಯಲ್ಲಿ ಹಿರಿಯರಿಂದ ಕೇಳಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡಿ. ಹಾಗೆಯೇ ಪೌರಾಣಿಕ ಮೂವೀಸು, ಕನ್ನಡ ಸಿನಿಮಾಗಳು ಸಾಕಷ್ಟಿದ್ದಾವೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಅನೇಕ ಪೌರಾಣಿಕ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅವುಗಳನ್ನು ನೋಡಿ, ಬಬ್ರುವಾಹನ ಇರ್ಬೋದು, ಭಕ್ತ ಪ್ರಹ್ಲಾದ ಇರ್ಬೋದು, ಆ ಎಲ್ಲ ಸಿನಿಮಾಗಳನ್ನು ನೋಡಿ ಅಂತ ಹೇಳ್ತಾ ಇಂದಿನ ಪಾಠವನ್ನು ನಾನು ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಉತ್ತರಗಳು ಸ್ಪಷ್ಟವಾಗಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹ ಇದೇ ಏನು ಟೆಕ್ಸ್ಟ್ ಇದೆ ಅದೆಲ್ಲದನ್ನು ಸಹ ಹಾಕಿರ್ತೀನಿ. ಅಲ್ಲಿ ನೋಡಿ, ಸರಿಯಾದ ರೀತಿಯಲ್ಲಿ ಓದೋದನ್ನು ಕಲ್ತ್ಕೊಳ್ಳಿ, ಬರೆಯೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನಿಮಗೆಲ್ಲ ವಿಶ್ ಆಲ್ the best ಹೇಳ್ತಾ ಈ ಪಾಠವನ್ನು ಮುಗಿಸ್ತಿದ್ದೀನಿ. ಬಾಯ್ ಬಾಯ್ ಮಕ್ಕಳೇ.